Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಶಿವರಾತ್ರಿ ಹಬ್ಬ ತುಂಬಾ ಹತ್ರದಲ್ಲಿದೆ. ಇನ್ನೇನು ಇಪ್ಪತ್ತಾರನೇ ತಾರೀಕು ಬುಧವಾರದ ದಿವಸ ನಾವು ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಅಂದಿನ ದಿವಸ ನಾವು ಯಾವ ಸಮಯದಲ್ಲಿ ಪೂಜೆ ಮಾಡ್ಕೋಬೇಕು ಅಂದರೆ ಹಗಲಿನಲ್ಲಿ ಮಾಡುವಂಥ ಸಮಯ ಯಾವುದು, ಜೊತೆಯಲ್ಲಿ ಸಂಜೆಯ ಸಮಯ, ಅಂದರೆ ನಾಲ್ಕು ಯಾವ ಪೂಜೆಗಳಿರುತ್ತೆ, ಆ ಒಂದು ಪೂಜೆಯ ಸಮಯ ಆಗಿರ್ಬೋದು, ಅದರ ಮಹತ್ವ, ಜಾಗರಣೆ, ಈಗ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಾನು ಇವತ್ತು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ.
ನೋಡಿ, ಯಾಮ ಪೂಜೆ ಅಂತಂದರೆ ನಾಲ್ಕು ಪ್ರಹಾರಗಳಲ್ಲಿ ನಡೆಸುವಂಥ ಪೂಜೆಗೆ ನಾವು ಯಾಮ ಪೂಜೆ ಅಂತ ಕರಿತೇವೆ. ಅಂದರೆ ಒಂದೊಂದು ಪ್ರಹಾರಕ್ಕೂ ಮೂರು ಗಂಟೆಗಳ ಅವಧಿಗಳು ಇರ್ತದೆ. ನಾನು ಅದರ ಪೂಜೆಯ ಸಂಪೂರ್ಣ ಒಂದು ಸಮಯವನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಯಾಮ ಪೂಜೆಯಲ್ಲಿ ನಾವು ಮಾಡಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಒಂದೊಂದು ಸಮಯದಲ್ಲೂ ಕೂಡ ನಾವು ವಿಶೇಷವಾಗಿ ನಾವು ಶಿವನಿಗೆ ಒಂದು ಜಲಾಭಿಷೇಕ ಮಾಡಿ ಅರ್ಚನೆಯನ್ನು ಮಾಡ್ಕೊಳ್ಳೋದ್ರಿಂದ, ಹಾಗೆ ಶಿವ ಅಷ್ಟೋತ್ತರ, ಶಿವಶತನಾಮಾವಳಿ, ಸಹಸ್ರನಾಮ, ಹೀಗೆ ಪ್ರತಿಯೊಂದೂ ನಾವು ಶಿವನ ಒಂದು ಧ್ಯಾನ ಮಾಡೋದ್ರಿಂದನೂ ಕೂಡ ನಮಗೆ ತುಂಬಾನೇ ಒಂದು ಒಳ್ಳೆಯ ಒಂದು ಶೀಘ್ರ ಫಲ ಸಿಗುವಂಥದ್ದು. ಇನ್ನು ನೋಡಿ, ಒಂದು ಪ್ರಹಾರ ಅಂತಂದ್ರೆ ಈಗ ಈಗಾಗಲೇ ನಿಮ್ಗೆ ಹೇಳಿದಾಗೇನೆ ಮೂರು ಗಂಟೆಗಳ ಅವಧಿ ಇರ್ತದೆ. ಒಂದು ದಿನಕ್ಕೆ ಎಂಟು ಪ್ರಹಾರಗಳು ಅಂತ ಇರುತ್ತೆ. ಅಂದ್ರೆ ಬೆಳಗ್ಗೆ ನಾಲ್ಕು ಸಮಯದಲ್ಲಿ ಪೂಜೆ ಮಾಡುವಂಥದ್ದು, ಮತ್ತೆ ರಾತ್ರಿ ನಾಲ್ಕು ಸಮಯದಲ್ಲಿ ಪೂಜೆ ಮಾಡುವಂಥದ್ದು. ಆದ್ರೆ ಶಿವರಾತ್ರಿಯಲ್ಲಿ ನಾವು ರಾತ್ರಿ ಮಾಡುವ ಪೂಜೆ ತುಂಬಾನೇ ಶೀಘ್ರ ಫಲ ಕೊಡುವಂಥದ್ದು. ಈಗ ಎಲ್ಲರಿಗೂ ಕೂಡ ರಾತ್ರಿ ಹೊತ್ತೆಲ್ಲ ಜಾಗರಣೆ ಇದ್ದು ಪೂಜೆ ಮಾಡೋದು ಕಷ್ಟ ಆದಾಗ ನೀವು ಹಗಲಿನ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬಹುದು.
ಇನ್ನು ಶಿವರಾತ್ರಿ ದಿವಸ ಬೆಳಗ್ಗೆಯ ಸಮಯ ಅಂತ ಬಂದಾಗ ನಮಗೆ ಸೂರ್ಯೋದಯದ ಸಮಯ ಬೆಳಗ್ಗೆ ಆರು ಗಂಟೆ ನಲವತ್ತ ಮೂರು ನಿಮಿಷವಿರುತ್ತದೆ. ಆ ನಂತರದ ಸಮಯದಲ್ಲಿ ನಾವು ಒಂದು ಶಿವನ ಪೂಜೆಯನ್ನು ಮಾಡಿಕೊಳ್ಳಬಹುದು. ಆದರೆ ಏನಾಗುತ್ತಪ್ಪ ಅಂತಂದರೆ, ಬೆಳಗ್ಗೆ ಪೂಜೆ ಮಾಡೋದಕ್ಕಿಂತ ಸಂಜೆಯ ಸಮಯ ತುಂಬಾ ಒಳ್ಳೆದಿರುತ್ತೆ. ಸೂರ್ಯೋದಯ ಅಂದರೆ ಬೆಳಗ್ಗೆಯ ಸಮಯದಲ್ಲಿ ನೀವು ಪೂಜೆ ಮಾಡುವುದಾದರೆ ರಾಹುಕಾಲ ಹನ್ನೆರಡು ಗಂಟೆಯಿಂದ ಒಂದೂವರೆವರೆಗೂ ಇರುತ್ತೆ. ಆ ರಾಹುಕಾಲವನ್ನು ತಪ್ಪಿಸಿ ನೀವು ಬೆಳಗಿನ ಒಂದು ಸಮಯದಲ್ಲಿ ಶಿವನ ಪೂಜೆಯನ್ನು ಮಾಡಿಕೊಳ್ಳಬಹುದು.
ನಾಲ್ಕು ಪ್ರಹಾರಗಳು ಹಗಲಿನ ಹೊತ್ತಿನಲ್ಲಿ ಅಂತಂದ್ರೆ ಬೆಳಗ್ಗೆ, ಮಧ್ಯಾಹ್ನ ಮತ್ತೆ ಸಂಜೆ ಮತ್ತೆ ರಾತ್ರಿ, ಈ ನಾಲ್ಕು ಪ್ರಹಾರಗಳಲ್ಲಿ ನೀವು ಪೂಜೆಯನ್ನು ಮಾಡ್ಕೋಬಹುದು. ನಾನೀಗ ಸಂಜೆಯ ಸಮಯವನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಬೆಳಗ್ಗೆ ನಿಮಗೆ ಹೇಳಿದಂಗೆ ಒಂದು ರಾಹುಕಾಲವನ್ನು ಬಿಟ್ಟು ಬೇರೆ ಸಮಯದಲ್ಲಿ ನೀವು ಬೆಳಗ್ಗೆ ಮಧ್ಯಾಹ್ನ ಪೂಜೆ ಮಾಡ್ಕೋಬಹುದು. ಸಂಜೆಯ ಸಮಯ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ.
ಈಗಾಗಲೇ ನಿಮಗೆ ಮನೆಯಲ್ಲಿ ಶಿವನ ಪೂಜೆ ಯಾವ ರೀತಿ ಮಾಡ್ಕೋಬೋದು ಅಂತ ತಿಳಿಸ್ಕೊಟ್ಟಿದ್ದೇನೆ. ಲಾಸ್ಟ್ ಇಯರಲ್ಲಿ ನಾನು ತುಂಬ ಎಲೆಗಳನ್ನು, ವಿಧ ವಿಧವಾದ ಎಲೆಗಳನ್ನು ಇಟ್ಟು ಪೂಜೆ ತಿಳಿಸ್ಕೊಟ್ಟಿದ್ದೆ. ಈ ಬಾರಿ ನಾನು ಎಕ್ಕದ ಎಲೆಯನ್ನು ಮಾತ್ರ ಉಪಯೋಗಿಸ್ಕೊಂಡು ತಿಳಿಸ್ಕೊಟ್ಟಿದ್ದೇನೆ. ಅದರ ಮಹತ್ವವನ್ನು ಕೂಡ ನಿಮಗೆ ಕಾರಣ ಏನು ಅಂತ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಎಲೆಗಳು ಅಂತ ಬಂದಾಗ ಅಶೋಕ ಟ್ರೀ ಎಲೆ ತೆಗೆದುಕೋಬೋದು, ಎಕ್ಕದ ಗಿಡದ ಎಲೆ ತೆಗೆದುಕೋಬೋದು, ಹರಳಿ ಎಲೆ ತೆಗೆದುಕೋಬೋದು, ವಿಳೆದೆಲೆ, ಹೀಗೇನೆ ಸಾಕಷ್ಟು ನೀವು ಎಲೆಗಳನ್ನು ನೀವು ತೆಗೆದುಕೋಬೋದು. ಬನ್ನಿ ಮರದ ಎಲೆಗಳು ತೆಗೆದುಕೋಬೋದು. ಬಹುಮುಖ್ಯವಾಗಿ ಬಿಲ್ವಪತ್ರೆ ಎಲೆಗಳನ್ನ ಉಪಯೋಗಿಸ್ಕೊಳ್ಳಿ. ಹೀಗೇನೆ ನಿಮಗೆ ಯಾವುದು ಆ ಸಮಯದಲ್ಲಿ ಸೂಕ್ತ ಅನಿಸುತ್ತೋ, ಯಾವುದು ಸುಮ್ಮ ತುಂಬ ಸುಲಭವಾಗಿ ಸಿಗುವಂಥದ್ದಿರುತ್ತೋ ಅದನ್ನೇ ನೀವು ಪೂಜೆಗೆ ಉಪಯೋಗಿಸಿಕೊಳ್ಳಬಹುದು.
ಅದರ ಜೊತೆಯಲ್ಲಿ ನಮಗೆ ಪ್ರಹಾರಗಳು ಬಂದಾಗ ದೀಪಾರಾಧನೆ ಮಾಡುವುದು ಕೂಡ ತುಂಬ ಬಹುಮುಖ್ಯವಾಗಿರುತ್ತೆ. ಹಾಗಾಗಿ ನಿಮಗೆ ಈಗಾಗಲೇ ನಾನು ನಿಮಗೆ ಒಂದು ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ, ಅಖಂಡ ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಹಾಗೆಯೇ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಹಚ್ಬೋದು, ಬೆಲ್ಲದ ದೀಪಾರಾಧನೆ ಹಚ್ಬೋದು, ಆಮೇಲೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು, ದತುರಕಾಯಿ ದೀಪಾರಾಧನೆ ಮಾಡ್ಬೋದು. ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ ಅದೇ ಒಂದು ದೀಪಾರಾಧನೆ ಮಾಡ್ಬೋದು. ಯಾವುದೂ ಇಲ್ಲ ಅಂತಂದರೆ ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ನೀವು ಪ್ರತಿಯೊಂದು ಪ್ರಹಾರದಲ್ಲೂ ಕೂಡ ಎರಡೆರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇವೆಲ್ಲ ದೀಪಾರಾಧನೆ ಜೊತೆಯಲ್ಲಿ ಮತ್ತೆ ನೀವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನೀವು ದೀಪಾರಾಧನೆ ಮಾಡೋದಕ್ಕೆ ಇಚ್ಛೆ ಇದ್ದಲ್ಲಿ ಇಪ್ಪತ್ತಾರು ನೀವು ಮಣ್ಣಿನ ದೀಪಗಳನ್ನು ಹಚ್ಚಿ ನೀವು ದೀಪವನ್ನು ಬೆಳಗ್ಬೋದು, ಅಥವಾ ನೂರ ಎಂಟು ದೀಪಗಳನ್ನು ಬೆಳಗ್ಬೋದು. ಮನೆಯಲ್ಲೂ ಅಲ್ಲದೆ ನೀವು ದೇವಸ್ಥಾನದಲ್ಲೂ ಕೂಡ ಈ ಒಂದು ದೀಪಾರಾಧನೆಯನ್ನು ಮಾಡಬಹುದು. ಈ ದೀಪಾರಾಧನೆ ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ, ಈಗ ನಾಲ್ಕು ಪ್ರಹಾರಗಳ ಪೂಜೆ ಮುಕ್ತಾಯವಾಗುತ್ತದಲ್ಲ, ಕೊನೆಯ ಸಮಯದಲ್ಲಿ ನೀವು ಇಪ್ಪತ್ತಾರು ದೀಪವನ್ನು ಬೆಳಗಿ ನೀವು ನಿಮ್ಮ ಒಂದು ಕೋರಿಕೆಯನ್ನು ಕೇಳಿಕೊಳ್ಳಬಹುದು.
ಹಗಲಿನ ಸಮಯಲಾದರೂ ಪರವಾಗಿಲ್ಲ, ರಾತ್ರಿ ಸಮಯಲಾದರೂ ಪರವಾಗಿಲ್ಲ, ನೀವು ಪೂಜೆ ಮುಕ್ತಾಯದ ಸಮಯದಲ್ಲಿ ನೀವು ಆ ದೀಪಾರಾಧನೆ ಮಾಡಿ ವಿಶೇಷವಾದದ್ದು. ಹಾಗೆ ತೆಂಗಿನಕಾಯಿ ದೀಪಾರಾಧನೆ ಕೂಡ ಶಿವನಿಗೆ ತುಂಬಾನೇ ವಿಶೇಷವಾದದ್ದು. ಆ ಒಂದು ದೀಪಾರಾಧನೆಯನ್ನು ಸಹ ನೀವು ಮಾಡ್ಬೋದು. ಈಗ ಬನ್ನಿ, ನಾನು ಮೊದಲು ನಿಮಗೆ ನಾಲ್ಕು ಪ್ರಹಾರಗಳ ಸಮಯವನ್ನು ತಿಳಿಸ್ಕೊಟ್ಬಿಡ್ತೇನೆ.
ನೋಡಿ, ಯಾಮ ಪೂಜೆ ಅಂತಂದರೆ ಪ್ರಹಾರ ಪೂಜೆ ಅಂತಲೂ ಕೂಡ ಕರೀತಾರೆ, ಯಾಮ ಪೂಜೆ ಅಂತ ಕರೀತಾರೆ, ಹಾಗೆ ಜಾವ ಪೂಜೆ ಅಂತಲೂ ಕೂಡ ಕರೀತಾರೆ. ಹಾಗೇನೆ ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಶಿವರಾತ್ರಿ ಪ್ರಾರಂಭವಾಗುವಂಥದ್ದು ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆ ಎಂಟು ನಿಮಿಷಕ್ಕೆ ಪ್ರಾರಂಭವಾದರೆ ಇಪ್ಪತ್ತ ಏಳನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೆ ಚತುರ್ದಶಿ ತಿಥಿ ಇರುತ್ತೆ. ಚತುರ್ದಶಿ ತಿಥಿಯಲ್ಲೇ ನಾವು ಶಿವರಾತ್ರಿಯನ್ನು ಆಚರಣೆ ಮಾಡುವಂಥದ್ದು ಆ ಒಂದು ಸಮಯದಲ್ಲಿ ಮುಕ್ತಾಯಗೊಳ್ಳುತ್ತದೆ. ಈಗ ಶಿವರಾತ್ರಿಯ ಮೊದಲ ಪ್ರಹಾರ ಪೂಜೆ ಅಂದರೆ ಮೊದಲ ಯಾಮ ಪೂಜೆಯ ಸಮಯ ಏನಪ್ಪಾ ಅಂತಂದರೆ ಸಂಜೆಯ ಸಮಯದಲ್ಲಿ ಆರು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತ ಆರು ನಿಮಿಷದವರೆಗೂ ಸಮಯವಿರುತ್ತದೆ. ಇದು ಮೊದಲ ಯಾಮ ಪೂಜೆ ಆಗಿರುತ್ತದೆ.
ಈ ಒಂದು ಸಮಯದಲ್ಲಿ ನೀವು ಮೊದಲು ನಾವು ಪ್ರಾರಂಭ ಮಾಡಬೇಕಾದ್ರೆ ಈಶ್ವರನಿಗೆ ನಾವು ಒಂದು ಜಲಾಭಿಷೇಕ ಮಾಡಿ, ನಿಮ್ಮ ಮನೇಲಿ ರುದ್-, ಒಂದು ರುದ್ರಾಕ್ಷಿ ಇತ್ತು ಅಂದ್ರೆ ರುದ್ರಾಕ್ಷಿನ ಇಟ್ಟು ಪೂಜೆ ಮಾಡೋದು ತುಂಬಾನೇ ಒಳ್ಳೆಯದು. ಇಲ್ಲ ಅಂತಂದ್ರೆ ನೀವು ಬಿಲ್ವ ಪತ್ರೆಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೊಳ್ಳಿ, ಜಲಾಭಿಷೇಕ ಮಾಡಿ, ಅಥವಾ ಪಂಚಾಮೃತ ಅಭಿಷೇಕ ಮಾಡ್ಬೋದು, ಎಳನೀರಿನಿಂದ ಅಭಿಷೇಕ ಮಾಡ್ಬೋದು. ನಿಮಗೆ ಆ ಒಂದು ಸಮಯದಲ್ಲಿ ಯಾವುದು ನಿಮಗೆ ಇಷ್ಟವಾಗುತ್ತದೋ ಅದೇ ಒಂದು ಅಭಿಷೇಕ ಮಾಡ್ಬೋದು ಶಿವನಿಗೆ ಮಾಡಿ, ಬಿಲ್ವ ಪತ್ರೆಯಿಂದ ಅರ್ಚನೆ ಮಾಡಿ. ನಂತರದಲ್ಲಿ ಈಗ ನಾನು ಈಗಾಗಲೇ ದೇ-, ಹೇಳಿದಾಗೆ ದೀಪಗಳನ್ನು ನಿಮಗೆ ಯಾವುದು ನಿಮಗೆ ಆ ಸಮಯದಲ್ಲಿ ದೀಪಗಳನ್ನು ಬೆಳಗಬೇಕು ಅನ್ಸುತ್ತೋ ಆ ರೀತಿಯಾಗಿ ನೀವು ದೀಪಗಳನ್ನು ಬೆಳಗಿ ನೀವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಇನ್ನು
ಈಗ ನೋಡಿ, ಎರಡನೆಯ ಯಾಮ ಪೂಜೆ ಅಂದರೆ ಎರಡನೆಯ ಪ್ರಹಾರ ಪೂಜೆ. ಈಗ ಮೊದಲನೇದು ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಮುಕ್ತಾಯವಾದರೆ ಎರಡನೆಯ ಪ್ರಹಾರ ಪೂಜೆ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಪ್ರಾರಂಭವಾಗಿ ಹನ್ನೆರಡು ಗಂಟೆ ಮೂವತ್ತ ನಾಲ್ಕು ನಿಮಿಷದವರೆಗೂ ನಮಗೆ ಎರಡನೇ ಪ್ರಹಾರ ಪೂಜೆಯು ಇರುತ್ತದೆ. ನೀವು ನೀವು ಆ ಒಂದು ಸಮಯದಲ್ಲಿ ಎರಡನೇ ಪ್ರಹಾರ ಪೂಜೆಯನ್ನು ಮಾಡಿಕೊಳ್ಳಬಹುದು.
ಈಗಾಗಲೇ ಹೇಳಿದಾಗೆ ಪ್ರತಿಯೊಂದು ನೀವೊಂದು ಬಿಲ್ವಾರ್ಚನೆ ಆಗ್ಬೋದು, ಅಥವಾ ಅಕ್ಷತೆಯಿಂದ ಅರ್ಚನೆ ಮಾಡ್ಬೋದು, ಅಥವಾ ಎಕ್ಕದ ಹೂವಿಂದ ಅರ್ಚನೆ ಮಾಡ್ಬೋದು, ಅಥವಾ ತುಂಬೆ ಹೂವು ಇತ್ತು ಅಂತಂದ್ರೆ ನಿಮಗೆ ಎಲ್ಲರಿಗೂ ಕೂಡ ಸಿಗೋದಿಲ್ಲ, ತುಂಬೆ ಹೂವು ಸಿಕ್ಕರೆ ತುಂಬ ಒಳ್ಳೆಯದು. ತುಂಬೆ ಹೂವಿಂದನೂ ಕೂಡ ನೀವು ಅರ್ಚನೆ ಮಾಡ್ಬೋದು. ಈ ರೀತಿಯಾಗಿ ನೀವು ಶಿವನಿಗೆ ಒಂದು ಅರ್ಚನೆ ಮಾಡಿ, ಹಾಗೇನೆ ಅಭಿಷೇಕ ಅಂತ ಬಂದಾಗ ಪಂಚಾಮೃತ ಅಭಿಷೇಕವನ್ನು ಸಹ ಮಾಡ್ಬೋದು. ಈ ರೀತಿಯಾಗಿ ನೀವು ಒಂದು ಅಭಿಷೇಕಗಳನ್ನು ಮಾಡಿ ಶಿವನಿಗೆ ಒಂದು ಪೂಜೆಯನ್ನು ಮಾಡ್ಕೋಬಹುದು.
ನೋಡಿ, ಮೂರನೆಯ ಪ್ರಹಾರ ಪೂಜೆ ಅಂದರೆ ಮೂರನೆಯ ಯಾಮ ಪೂಜೆ ನಮಗೆ ಇಪ್ಪತ್ತ ಏಳನೆಯ ತಾರೀಕಿಗೆ ಬೀಳುತ್ತದೆ. ಕಾರಣ ಏನಪ್ಪ ಅಂತಂದರೆ ಹನ್ನೆರಡು ಗಂಟೆ ನಂತರದ ಸಮಯ ನಾವು ಇಪ್ಪತ್ತ ಏಳನೆಯ ತಾರೀಕು ಅಂತೇಳಿ ನಾವು ಪರಿಗಣನೆ ಮಾಡ್ತೇವೆ. ಹಾಗಾಗಿ ಹನ್ನೆರಡು ಗಂಟೆ ಮೂವತ್ತ ನಾಲ್ಕು ನಿಮಿಷಕ್ಕೆ ನಮಗೆ ಮೂರನೇ ಪ್ರಹಾರ ಪೂಜೆ ಪ್ರಾರಂಭವಾಗಿರುವಂಥದ್ದು. ಬೆಳಿಗ್ಗೆ ಮೂರು ಗಂಟೆ ನಲವತ್ತ ಒಂದು ನಿಮಿಷದವರೆಗೂ ನಮಗೆ ಮೂರನೆಯ ಪ್ರಹಾರ ಪೂಜೆ ಇರುತ್ತದೆ.
ಈಗ ನಾವು ಎರಡು ಪೂಜೆ ಮೊದಲು ನಾವು ಏನು ಮಾಡಿರ್ತೀವೋ ಅದನ್ನ ಬಿಟ್ಟು ಮೂರನೆಯ ಯಾಮ ಪೂಜೆ ಒಳಗೆ ನೀವು ವಿಶೇಷವಾಗಿ ನೀವು ಏನೆಲ್ಲ ಅರ್ಚನೆ ಮಾಡಬೇಕು ಅಂತ ಅನ್ಕೊಂಡಿರ್ತೀರೋ ಅರ್ಚನೆ ಮಾಡಿ, ಅಭಿಷೇಕ ಮಾಡಿ, ಇವೆಲ್ಲವನ್ನು ಕೂಡ ನೀವು ಶಿವನಿಗೆ ಅರ್ಪಣೆ ಮಾಡ್ಬೋದು.
ಇನ್ನು ನೋಡಿ, ನಾಲ್ಕನೆಯ ಪ್ರಹಾರ ಪೂಜೆ ಇದು ಕೊನೆಯ ಪೂಜೆಯು ಕೂಡ ಆಗಿರುತ್ತದೆ. ಈ ಒಂದು ಪೂಜಾ ಸಮಯ ಅಂತ ಬಂದಾಗ ಬೆಳಿಗ್ಗೆ ಮೂರು ಗಂಟೆ ನಲವತ್ತ ಒಂದು ನಿಮಿಷದಿಂದ ಆರು ಗಂಟೆ ನಲವತ್ತ ಎಂಟು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ನಾಲ್ಕನೇ ಪ್ರಹಾರ ಅಂದರೆ ಯಾಮ ಪೂಜೆಯನ್ನು ಮಾಡಿಕೊಳ್ಳಬಹುದು.
ಅದರ ನಂತರದಲ್ಲಿ ನಾವು ಶಿವ ಪೂಜೆಯನ್ನು ಮತ್ ಮತ್ತೆ ಪ್ರಾರಂಭ ಮಾಡಬೇಕಾಗತ್ತೆ. ಅಂದರೆ ಸ್ನಾನವನ್ನು ಮತ್ತೊಮ್ಮೆ ಸ್ನಾನವೆಲ್ಲ ಮಾಡಿಕೊಂಡು ಮತ್ತೊಮ್ಮೆ ಶಿವನ ಪೂಜೆ ಮಾಡಿಕೊಂಡು ಹೋಳಿಗೆ ಅನ್ನು ನಾವು ನಾವು ಮಾಡೋದು ಹೋಳಿಗೆ, ನೀವು ಏನು ಆ ಸಮಯದಲ್ಲಿ ವಿಶೇಷವಾಗಿ ಪ್ರಸಾದ ಮಾಡ್ಕೊಳ್ತೀರೋ ಪ್ರಸಾದವನ್ನು ಮಾಡಿಕೊಂಡು ನೈವೇದ್ಯ ಮಾಡಿ ಅದರ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ.
ನೋಡಿ, ಉಪವಾಸ ಬಿಡುವಂಥ ಸಮಯ ಅಂದರೆ ಇಪ್ಪತ್ತ ಏಳನೆಯ ತಾರೀಕು ಬೆಳಗ್ಗೆ ಆರು ಗಂಟೆ ನಲವತ್ತ ಏಳು ನಿಮಿಷದಿಂದ ಎಂಟು ಗಂಟೆ ಐವತ್ತ ನಾಲ್ಕು ನಿಮಿಷದ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ವಿಶೇಷವಾಗಿ ಪ್ರಸಾದವನ್ನು ತಯಾರಿ ಮಾಡಿಕೊಂಡು ನೀವು ಪೂಜೆ ಸಿದ್ಧತೆ ಎಲ್ಲ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು.
ಸಾಮಾನ್ಯವಾಗಿ ಶಿವನ ದೇವಸ್ಥಾನಗಳಲ್ಲಿ ನಮಗೆ ಪೂ ಇವತ್ತು ಶಿವರಾತ್ರಿಯಲ್ಲಿ ಉಪವಾಸ ಆಚರಣೆ ಮಾಡಿದ್ದರೆ ನಂತರದ ದಿನಗಳಲ್ಲಿ ಅಂದರೆ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ನಿಮಗೆ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ನೀವು ಮನೇಲೂ ಕೂಡ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿನೂ ಕೂಡ ನೀವು ಅವತ್ತಿನ ದಿವಸ ನೀವು ಪ್ರಸಾದವನ್ನು ಸೇವನೆ ಮಾಡ್ಬೋದು.
ಇನ್ನು ಜಾಗರಣೆ ಮಾಡುವಂಥವರು ಅಂದರೆ ಈಗ ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ ಹಬ್ಬ ಅಂದರೆ ರಾತ್ರಿಯಿಂದ ನೀವು ಜಾಗರಣೆ ಪ್ರಾರಂಭ ಮಾಡಿದರೆ ಅಂದರೆ ನಾಲ್ಕು ಪ್ರಹಾರ ಪೂಜೆಗಳು ಪ್ರಾರಂಭ ಮಾಡಿದ್ದರು ಮಾಡಿರುವಂಥದ್ದು ಇಪ್ಪತ್ತ ಏಳನೇ ತಾರೀಕು ಬೆಳಗ್ಗೆವರೆಗೂ ನೀವು ಪೂಜೆಯನ್ನು ಮಾಡ್ಕೊಳ್ತೀರಿ. ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಸಹ ನೀವು ಪೂಜೆ ಆದ ನಂತರದಲ್ಲಿ ಮಲಗೋ ಹಾಗಿಲ್ಲ.
ಇಪ್ಪತ್ತ ಏಳನೆಯ ತಾರೀಕು ಸಂಪೂರ್ಣವಾಗಿ ನೀವು ಸಂಜೆಯವರೆಗೂ ಕೂಡ ನೀವು ಎಚ್ಚರವಾಗಿದ್ದು ನೀವು ಸಂಜೆಯ ಒಂದು ದೀ ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ಶಿವನಲ್ಲಿ ನೀವು ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ರಾತ್ರಿ ಊಟವನ್ನು ಮಾಡಿ ನೀವು ಮಲಗಿಕೊಳ್ಳಬಹುದು. ಹಗಲಿನ ಸಮಯನೂ ಕೂಡ ತಿಳಿಸ್ಕೊಟ್ಟಿದ್ದೇನೆ, ಹಾಗೆ ರಾತ್ರಿ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಅದರಲ್ಲಿ ನಿಮಗೆ ಯಾವುದು ಸೂಕ್ತ ಅನಿಸುತ್ತದೋ ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಹಾಗೆ ಫ್ರೆಂಡ್ಸ್, ಈ ಒಂದು ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಯಾಕಂದರೆ ತುಂಬ ಜನಕ್ಕೆ ಒಂದು ಪೂಜಾ ಸಮಯ ಗೊತ್ತಿರೋದಿಲ್ಲ. ಹಾಗಾಗಿ ಯಾರಿಗೆಲ್ಲ ಉಪಯೋಗವಾಗುತ್ತದೋ ಅವರಿಗೆಲ್ಲ ನೀವು ಒಂದು ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.